Hello friends, good morning, welcome back to my YouTube channel. ಹೆಂಗದಿರಿ ಎಲ್ಲರೂ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ಸೊ ಇವತ್ತು ಭಾಳ ದಿನ ಆದಮೇಲೆ ನಿಮ್ಮೆಲ್ಲರ ಜೊತೆ ಒಂದು ಡೈಲಿ ವ್ಲಾಗ್ನ ಶೇರ್ ಮಾಡ್ಕೊಳತ್ತೀನಿ. ಡೈಲಿ ವ್ಲಾಗ್ ಅನ್ನೋಕ್ಕಿಂತ ಇವತ್ತು ನೋಡ್ರಿ, ನಮ್ಮ ವರುಷದ ಮೊದಲನೇ ಹಬ್ಬ ಯುಗಾದಿ ಹಬ್ಬ ಐತಿ. ಸೊ ಹಾಗಾಗಿ ಎಲ್ಲರಿಗೂ ಮೊದಲನೇದಾಗಿ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾರ್ಯಾರ ಜೀವನ್ಯಾಗ ಏನಾದರೂ ಕಹಿ ನೆನಪುಗಳಿದ್ರೆ ಎಲ್ಲನೂ ಇಲ್ಲೇ ಮುಗಿಸಿ ಹೊಸ ವರ್ಷಕ್ಕೆ ಕಾಲಿಡೋಣಂತ, ಎಲ್ಲ ಖುಷಿ ಖುಷಿಯಾಗಿ ಇನ್ನು ಮುಂದೆ ಜೀವನ ಸಾಗಲಿ ಅಂತ ದೇವ್ರ ಕಡೆ ಬೇಡ್ಕೊಳ್ಳೋಣಂತ. ಸೊ ಒನ್ಸ್ ಅಗೇನ್ ಎಲ್ಲರಿಗೂ ಹ್ಯಾಪಿ ಯುಗಾದಿ. ಬರ್ರಿ, ಇವತ್ತಿನ ದಿನ ಏನೇನಾಗ್ತದೆ ಶೇರ್ ಮಾಡ್ಕೋತೀನಿ. ಸೊ ಈಗ ಜಳಕದೆಲ್ಲ ಮುಗ್ದೈತಿ, ಪೂಜೆ ಮಾಡ್ಬೇಕು ನೋಡ್ರಿ. ಪೂಜಾ ನಮ್ಮ ಕಡೆ ಎಲ್ಲ ಏನೈತ್ಲ, ನಮ್ಮ ಮಂದಿ ಒಳಗೆ ಇವತ್ತು ಯುಗಾದಿ ದಿನ ಗುಡಿ ಪಾಡ್ವಾ ಅಂತ ಹೇಳಿ ಮಾಡ್ತಾರೆ. ಸೊ ಇಲ್ಲ ಮನೆ ಎದುರಿಗೆ ಮಾಡ್ಯಾರ, ತೋರಿಸ್ತೀನಿ ಅಂತ ನಿಮಗೆ ಯಾವ ಥರ ಮಾಡ್ತಾರಂತ. ಆ ಕಡೆ ನಮ್ಮ ಮನೆಯೊಳಗೆ, ನಮ್ಮ ಸ್ವಂತ ಮನೆ ಏನೈತ್ಲ, ಅಲ್ಲಿ ಗುಡಿ ಪಾಡ್ವಾ ಏರಿಸ್ತಾರೆ, ಗುಡಿ ಏರಿಸ್ತಾರೆ. ಸೊ ನಮ್ಮ ಕಡೆ ಎಲ್ಲ ಇಲ್ಲಿ ಈ ಮನೆಯೊಳಗೆ ಮಾಡಲ್ರಿ, ಎಲ್ಲ ಅಲ್ಲೇ ಮಾಡ್ತಾರೆ. ಮೊದಲೆಲ್ಲ ಕರಿತಿದ್ರು, ಹೋಗ್ತಿದ್ವಿ, ಈಗೇನು ಹೋಗಂಗಿಲ್ಲ. ಸೊ ಪೂಜೆ ಅಷ್ಟೇ ಮಾಡ್ತೀನಿ ನಾ ಈಗ. ಪೂಜೆ ಮಾಡಿ ಆಮೇಲೆ ಇಲ್ಲಿ ನೆಕ್ಸ್ಟ್ ನಮ್ಮ ಮನೆ ಬಾಜು ನನಗೆ ಮುತ್ತೈತನಕ್ಕೆ ಹೇಳ್ಯಾರಿ, ಅವರು ಪೂಜೆ ಮಾಡ್ತಾರಂತ, ಲಕ್ಷ್ಮೀ ಪೂಜೆ ಅನ್ಕೋತೀನಿ. ಸೊ ವರ್ಷ ಯುಗಾದಿ ಹಬ್ಬಕ್ಕೆ ಅವರು ಪೂಜೆ ಮಾಡ್ತಾರಂತ, ಹಾಗಾಗಿ ನನಗೆ ಮುತ್ತೈತನಕ್ಕೆ ಇಟ್ಟಾರ. 5 ಜನಕ್ಕೆ ಮುತ್ತೈತನಕ್ಕೆ ಮಾಡ್ಯಾರತ್ರಿ. ಸೊ ಆಮೇಲೆ ಅಲ್ಲಿ ಹೋಗಬೇಕು. ಈಗ ಒಂದಿಷ್ಟೆಲ್ಲ ಕೆಲಸ ಮುಗಿಸ್ಕೋತೀನಿ. ಬೆಳಗಿನ ಕೆಲಸ ಎಲ್ಲ ಮುಗ್ದದ. ಈಗ ನಮ್ಮ ಪಾಪುಗೆ ಜಳಕ ಹಾಕಾಕತ್ತಾರ ನಮ್ಮ ಮನೆಯವರು. ಸೊ ಪೂಜೆ ಅದು ಮಾಡಿ ನಾಷ್ಟ ಮಾಡಬೇಕು, ಉಪ್ಪಿಟ್ಟು. ಬರ್ರಿ, ಈಗ ತೋರಿಸ್ತೀನಿ ಮುಂದ್ಗಡೆ ಗುಡಿ ಅಂದೆಲ್ಲ ಗುಡಿ ಏರ್ಸೋದು. ಸೊ ಅದನ್ನು ತೋರಿಸ್ತೀನಿ ನೋಡ್ರಿ. ಅಲ್ಲಿ ಮನೆ ಎದುರು ಅಲ್ಲಿ ಗುಡಿ ಏರ್ಸ್ಯಾರ ನೋಡ್ರಿ, ಗುಡಿ ಪಾಡ್ವಾ ಅಂಥೇಳಿ ಅಂತಾರೆ. ಇವತ್ತಿನ ದಿನ ಸ್ಪೆಷಲ ಗುಡಿ ಪಾಡ್ವಾ ಅಂಥೇಳಿ. ಸೊ ನಮ್ಮ ಕಡೆ ಎಲ್ಲ ಈ ಥರ ಏರಿಸ್ತಾರೆ ನೋಡ್ರಿ. ಸ್ಪೆಷಲಿ ಮರಾಠಿ ಕಾಸ್ಟ್ ಒಳಗೆ ಜಾಸ್ತಿ ಏರಿಸ್ತಾರೆ, ಬೇರೆ ಬೇರೆ ಕಾಸ್ಟ್ದವ್ರು ಏರಿಸ್ತಾರೆ ಇಲ್ಲ ಗೊತ್ತಿಲ್ಲ ಈ ಥರ. ಸೊ ಒಂದು ಕಟ್ಗಿಗೆ ಒಂದು ಬ್ಲೌಸ್ ಪೀಸ್ ಹಾಕಿ, ಬೇವಿನ ಎಲೆ ಹಾಕಿ, ಆಮೇಲೆ ಹಾರ ಹಾಕಿ, ಮತ್ತು ಅಲ್ಲಿ ತಾಮ್ರ ಚರ್ಗಿ ಕಾಣತ್ತದ ನೋಡ್ಬೋದು ನೀವು, ಅದನ್ನು ಹಾಕಿ ಅಲ್ಲಿ ಶಾವ್ಗೆ ಅದು ಎಡೆ ಹಿಡಿತಾರೆ. ಆಮೇಲೆ ಮಾಡೋರು ಹೋಳ್ಗಿನೂ ಮಾಡ್ತಾರೆ ಮನೆಯೊಳಗೆ. ಸೊ ಮುಂದೆ ಏರ್ಸ್ಯಾರ ನೋಡ್ರಿ, ಇದನ್ನೇ ಗುಡಿ ಪಾಡ್ವ ಅಂಥೇಳಿ ಅಂತೀವಿ ನೋಡ್ರಿ. ಇಲ್ಲಿ ಎಲ್ಲ ಬೇವಿನ ತಪ್ಪಲ, ಆಮೇಲೆ ಮಾವಿನ ಎಲೆ ಎಲ್ಲ ತೊಗೊಂಬಂದು ಇಟ್ಟಾರ ನಮ್ಮ ಮನೆಯವ್ರಿಗೆ. ತೋರಣ ಕಟ್ಬೇಕು. ತೋರಣ ಕಟ್ಟಿ ಇದೇನೈತ್ಲ ಇವತ್ತು ನೀರೊಳಗೆ ಹಾಕಿ ಜಳಕ ಮಾಡ್ಬೇಕು ನೋಡ್ರಿ. ಹೂವು ಆಯಿತು, ಆಮೇಲೆ ಇದು ಬೇವಿನ ಎಲೆ ಮತ್ತು ಎಣ್ಣೆ ಹಾಕಿ ಇವತ್ತು ಸ್ನಾನ ಮಾಡ್ಬೇಕು, ತಲೆ ಸ್ನಾನ. ಸೊ ನಂದಾಗೈತಿ. ಈಗ ನಮ್ಮ ಪಾಪುಗೂ ಮಾಡ್ಸತ್ತಾರ ನೋಡ್ರಿ. ಈಗ ಸದ್ಯ ಪೂಜೆ ಮಾಡ್ಬೇಕೀಗ. ಬರೀ ಪೂಜೆ ಮಾಡೋಣ. ಪೂಜೆ ಮಾಡಿದ ಸುಮ್ಮ ವಿಡಿಯೋ ಕ್ಲಿಪ್ಪಿಂಗ್ ಸಣ್ಣ ತೋರಿಸ್ತೀನಿ ಅಷ್ಟೇ, ಮತ್ತು ವಿಡಿಯೋ ಭಾಳ ಲಾಂಗ್ ಆಗ್ತದೆ.
A few moments later.
ನೋಡ್ರಿ, ಫೈನಲಿ ಪೂಜೆ ಆಯಿತು. ಸೊ ಈಗ ನೆಕ್ಸ್ಟ್ ಮುಂದಿನ ಕೆಲಸ ಮಾವಿನ ತೋರಣ ಕಟ್ಬೇಕು ನೋಡ್ರಿ. ಒಂದು ಸಿಂಪಲ್ಲಾಗಿ ರಂಗೋಲಿ ತೆಗ್ದೀನಿ ಯುಗಾದಿ ಹಬ್ಬದ್ದು. ಕಲರ್ ಏನೂ ತುಂಬಿಲ್ಲ, ಟೈಮ್ ಜಾಸ್ತಿ ಹಿಡಿತದೆ ಅಂಥೇಳಿ ಇಷ್ಟೇ ತೆಗ್ದೀನಿ, ಸಿಂಪಲಾಗಿ ಚೆಂದಾಗೈತಿ. ನೋಡ್ರಿ, ಈಗ ಮಾವಿನ ತೋರಣ ನಮ್ಮ ಮನೆಯವ್ರು ರೆಡಿ ಮಾಡಿ ಇಟ್ರು ಇಷ್ಟು. ಸೊ ಮೂರು ನಾಲ್ಕು ಮಾವಿನ ತೋರಣ ಕಟ್ಟಬೇಕು, ಬರೀ ಬಡ ಬಡ ಹಾಕೋಣಂತ. ನೋಡ್ರಿ, ಮಾವಿನ ತೋರಣಲೆಲ್ಲ ಮೂರು ಬಾಗಿಲಿಗೆ ಕಟ್ತು ದೇವ್ರಿಗೆ ಅದೆಲ್ಲ. ಈಗ ಇವಿಷ್ಟು ಉಳ್ದಾವ ನೋಡ್ರಿ, ಇವು ತೆಗೆದು ಇಟ್ಟು ಬಿಡ್ತೀವಿ. ಬೇವಿನ ತಪ್ಪಲನೂ ಕಟ್ಟತ್ತಾರ ನೋಡ್ರಿ ಇಲ್ಲಿ. ಬೇವಿನ ಎಟ್ಟಂಗಿನೂ ಹಾಕಬೇಕು. ಸೊ ಕಟ್ಟತ್ತಾರ ನೋಡ್ರಿ. ಈಗ ಪೂಜೆ ಎಲ್ಲ ಮಾಡಿ ಒಂದು ಸ್ವಲ್ಪ ನಾಷ್ಟ ಮಾಡಿ ಇಟ್ಟ್ಯಾರಿ ನಮ್ಮ ಮನೆಯವ್ರಿಗೆ ಅದು. ಸೊ ಈಗ ನಾನು ಚಹಾ ಕುಡಿಯತ್ತೀನಿ, ಮುತ್ತೈತನಕ್ಕೆ ಹೋಗೋದೈತಿ, ಹಾಗಾಗಿ ನಾನು ನಾಷ್ಟ ಮಾಡಿಲ್ಲ. ಸೊ ಚಹಾ ಕುಡಿದ್ಮೇಲೆ ನಿಮ್ಗೆಲ್ಲರಿಗೂ ಸಿಗ್ತೀನಂತೆ. ಸೊ ನೋಡ್ರಿ, ಈಗ ಪೂಜೆ ಅದೆಲ್ಲ ಮುಗೀತು, ನಾಷ್ಟ ಮಾಡಿಕೊಟ್ಟೆ. ಸೊ ಇಬ್ಬರದು ನಾಷ್ಟ ಇತ್ತು, ಶ್ರೀನೈಂದು ಆಮೇಲೆ ನಮ್ಮ ಮನೆಯವರು ಹೋದ್ರಿ ಅವರು ಡ್ಯೂಟಿಗೆ, ಸೂಟಿ ಇಲ್ಲತ್ತ ಇವತ್ತು, ಹಾಗಾಗಿ ಹೋದರು. ಸೊ ಈಗ ಟೈಮ್ 12 ಗಂಟೆ ಆಗೈತಿ. ಮತ್ತು ಈಗ ವ್ಲಾಗ್ ಕಂಟಿನ್ಯೂ ಮಾಡತ್ತೀನಿ. ಇಷ್ಟೊತ್ತನ ಅವ್ರಿಗೆ ನಾಷ್ಟ ಅದು ಮಾಡಿಕೊಟ್ಟೆ. ಸೊ ಸ್ವಲ್ಪ ಕೆಲಸ ಇದ್ದು ಮುಗಿಸ್ಕೊಂಡೆ. ಇವಂದು ಎಲ್ಲ ನಾಷ್ಟ ಒಂದು ತಾಸು ಆಯಿತು. ಈಗ ಆಟ ಆಡ್ಕೋತ ಕೂತಾನ. ಈಗ ನಾ ರೆಡಿ ಆಗ್ಬೇಕು ನೋಡ್ರಿ. ರೆಡಿಯಾಗಿ ಆ ಕಡೆ ಹೇಳ್ದೆಲ್ಲ ಮುತ್ತೈತನ ಕೆಟ್ಟಿರತ್ತೆ, ಸೊ ಅಲ್ಲಿಗೆ ಹೋಗಬೇಕು. ಈಗ ರೆಡಿಯಾಗಿ ಸಿಗ್ತೀನಿ. ಹ್ಞೂ ಮಾಡು ಹಾಯ್. ಭಾಳ ದಿವಸ ಆಯ್ತು ನಾವು ಹಾಯ್ ಮಾಡ್ಲಾರ್ದು, ಯಾಕಂದ್ರೆ ನಾವು ವ್ಲಾಗ್ ಡೈಲಿ ವ್ಲಾಗ್ ಮಾಡಿಲ್ಲ, ಹಾಗಾಗಿ ಹಾಯ್ ಮಾಡಿಲ್ಲ. ಎಲ್ಲ ಕಡೆ ಎಷ್ಟು ಚಂದ ಅನ್ಸತೈತ್ರಿ ಮನೆಯೆಲ್ಲ ತೋರಣ ಕಟ್ಟೈತೆ ಎಲ್ಲ ಕಡೆ ಮಾವಿನ ತೋರಣ. ಸೊ ಎಷ್ಟು ಚಂದ ಕಾಣ್ಸತೈತಿ ಮನೆಯೆಲ್ಲ. ಹಬ್ಬದ ವಾತಾವರಣನೇ ಒಂಥರ ಬೇರೆ ನೋಡ್ರಿ, ಎಷ್ಟು ಖುಷಿ ಅನ್ನಿಸ್ತದ. ಈಗ ರೆಡಿ ಆಗ್ತೀನಿ, ರೆಡಿಯಾಗಿ ಸಿಗ್ತೀನಿ.
A few moments.
Later.
So ನೋಡ್ರಿ, ಫೈನಲಿ ರೆಡಿ ಆದೆ. ಸಿಂಪಲಾಗಿ ಒಂದು ಇಳಕಲ್ ಸೀರೆ ಹಾಕೊಂಡು, ಮುತ್ತೈತನ ಕಿಟ್ಟಾರಲ್ಲ, ಸೊ ಹಂಗಾಗಿ ಇಳಕಲ್ ಸೀರೆ ಹಾಕೊಂಡು ಹೊಂಟೀನಿ. ಬರ್ರಿ, ಕರೆಯಾಕತ್ತಾರ. ಸೊ ಇಲ್ಲೇ ಇದ್ರಿ, ನಮ್ಮ ಮನೆ ಬಾಜುನೇ ಐತೆ, ಭಾಳ ದೂರ ಏನಿಲ್ಲ. ಕರೆಯತ್ತಾರ, ಹಂಗಾಗಿ ಹೋಗೋಣಂತ. ಬರ್ರಿ, ಹೋಗಿ ಪೂಜೆ ಮುಗಿಸ್ಕೊಂಡು ಬರೋಣಂತ. ಅಲ್ಲಿನೂ ಹೋಗಿ ವಿಡಿಯೋ ಶೇರ್ ಮಾಡ್ಕೊಳ್ಳೋದಾದ್ರೆ ಮಾಡ್ಕೋತೀನಿ. ಬರ್ರಿ ಹೋಗೋಣ. ಸೊ ಈಗ ನಮ್ಮ ಮನೆ ಬಾಜುದವ್ರ ಮನೆಗೆ ಬಂದೀವಿ ನೋಡ್ರಿ. ನಾನು ನಿಮ್ಗೆ ಹೇಳಿದೆಲ್ಲ ಮುತ್ತೈತನ ಕಿಟ್ಟಾರಂತ. ಲಕ್ಷ್ಮೀ ಪೂಜೆ ಮಾಡ್ಯಾರ ನೋಡ್ರಿ. ಹಂಗಾಗಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೀನಿ. ಯುಗಾದಿ ಹಬ್ಬಕ್ಕೆ ವರ್ಷ ಮಾಡ್ತಾರಂತವ್ರು. ನಮ್ಮ ಕಡೆ ಎಲ್ಲ ನಾವು ಶ್ರಾವಣಕ್ಕೆ ದೀಪಾವಳಿಗೆ ಅದು ಮಾಡ್ತೀವಿ. ಯುಗಾದಿಗೆ ಮಾಡೋದೇನು ಅಷ್ಟು ನಂಗೆ ಗೊತ್ತಿರಲಿಲ್ಲ. ಸೊ ಇವರು ಮಾಡ್ಯಾರ, ಹಾಗಾಗಿ ನಮಗೆ ಮುತ್ತೈತನಕ್ಕೆ ಇಟ್ಟಾರ ನೋಡ್ರಿ 5 ಜನಕ್ಕೆ. ಈಗ ಎದುರೇನು ಕೂತಾರಲ್ಲ ಇವರು, ಅವ್ರ ಮಗಳು ನೋಡ್ರಿ ಅವರು. ಅವ್ರಿಗೆ ಹೇಳಿದ್ರು ಮುತ್ತೈತನಕ. ಆಮೇಲೆ ನಾವು ಬೇಕಿ, ಆಮೇಲೆ 3 ಜನ ರಿಲೇಟಿವ್ಸ್ ಬಂದಿದ್ರು. ಈಗ ಉಡಿಯದು ತುಂಬಾಕತ್ತಾರ. ಅವ್ರೇನು ಉಡಿ ತುಂಬಾಕತ್ತಾರಲ್ಲ, ಅವರು ದೊಡ್ಡ ಸೊಸಿ ನೋಡ್ರಿ, ಈ ಮನೆ ದೊಡ್ಡ ಸೊಸಿ. ಸೊ ಅವ್ರು ನಮ್ಗೆಲ್ಲರಿಗೂ ಈಗ ಕುಂಕುಮ ಅರ್ಶಿನ ಅದು ಹಚ್ಚಿ ಉಡಿ ತುಂಬಾಕತ್ತಾರ.
ಕೃತಿಕಾ, ಫೋಟೋ ತೆಗಿ.
ಅಕ್ಕ ಮೊದಲು ಪೂರ ಉಣ್ಣಿಸ್ತೀನಿ ಅಂತ, ಆಮೇಲೆ ನಿಮ್ಗೆ ನೀರ್ ಹಾಕಿ.
ಫೋಟೋ ತೆಗಿ.
ಮಾಮಿ.
ನಾ ಕತ್ತಿ ಒಳಗೆ ಇಟ್ಕೊಂಡೆ ನೋಡು, ಆಗಲ್ಲ ಅಕ್ಕಿ ಹಾಕಿಲ್ಲ, ಇಲ್ಲೇ ಸಿಗ್ತದೆ. ಆಯ್ತಾ, ಆಯ್ತು.
ಸೊ ಈಗ ಎಲ್ಲಾರ್ಗಿ ಉಡಿ ತುಂಬಿ ನೆಕ್ಸ್ಟ್ ಈಗ ನಮ್ಗೆಲ್ಲರ್ಗಿ ಊಟಕ್ಕೆ ಹಚ್ಚಕತ್ತಾರ ನೋಡ್ರಿ. ಸೊ ಯುಗಾದಿ ಹಬ್ಬ ಅಂದಮೇಲೆ ಮನೆ ಒಳಗೆ ಎಲ್ಲರೂ ಸಿಹಿ ತಿಂಡಿಗಳೇ ಮಾಡಿರ್ತಾರೆ. ಆಮೇಲೆ ನಮ್ಮ ಕಡೆ ಎಲ್ಲ ಬ್ಯಾಳಿಗೆ ಹಾಕಿರ್ತಾರೆ ನೋಡ್ರಿ, ಅಂದ್ರೆ ಹೋಳ್ಗೆ ಊಟ ಇವತ್ತಿನ ಸ್ಪೆಷಲ್. ಸೊ ಎಲ್ಲರ್ಗಿ ಊಟಕ್ಕೆ ಹಚ್ಚತ್ತಾರ. ಸೊ ಈಗ ಊಟ ಮಾಡ್ತೀವಿ, ಊಟ ಮಾಡೋ ನಿಮ್ಗೆ ಸಿಗ್ತೀನಂತ. ಸೊ ನೋಡ್ರಿ, ಈಗ ಬಂದೆ ಊಟ ಮುಗಿಸ್ಕೊಂಡು. 5 ಜನಕ್ಕೆ ಮುತ್ತೈತನ ಇಟ್ಟಿದ್ರು ನೋಡ್ರಿ, ಇಷ್ಟೊತ್ತನ ಎಲ್ಲ ಶೇರ್ ಮಾಡ್ಕೊಂಡೀನಿ. ಈಗ ಒಂದು ಸ್ವಲ್ಪ ಮನೆ ಕ್ಲೀನ್ ಮಾಡ್ಬೇಕು ನೋಡ್ರಿ, ಎಲ್ಲ ಸಾಮಾನು ಒಗ್ದಾನ. ಸೊ ಕ್ಲೀನ್ ಮಾಡಿ ಸ್ವಲ್ಪ ಹೊತ್ತು ಮಲ್ಕೋತೀವಿ. ಮಧ್ಯಾಹ್ನ ಟೈಮ್ 3 ಗಂಟೆ ಆಗೈತಿ. ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡೋದಾದ್ರೆ ಮಾಡ್ತೀನಿ. ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ, ವಿಡಿಯೋಕ್ಕೊಂದು ಲೈಕ್ ಮಾಡಿರಿ. ಓಕೆ ಫ್ರೆಂಡ್ಸ್, ಇಷ್ಟಾದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಈಗೇನು ಆ್ಯಡ್ ಮಾಡಿಲ್ಲ ವಿಡಿಯೋಸ್ ಇವೆಲ್ಲಾನು ಯುಗಾದಿ ಹಬ್ಬಕ್ಕೆ ಅಂಥೇಳಿ ನಾವು ಅಡ್ವಾನ್ಸೇ ಒಂದಿನ ಮೊದಲೇ ವಿಡಿಯೋ ಮಾಡ್ಕೊಂಡಿದ್ವಿ. ಸೊ ನಮ್ಮ ಏರಿಯಾದೊಳಗಿನವ್ರು ಎಲ್ಲರೂ ಸೇರಿ, ಆಂಟಿ ಆಗಿರ್ಬೋದು, ಆಮೇಲೆ ನಮ್ಮ ಮನೆ ಕೆಳಗಿನವರು, ಎಲ್ಲ ಏರಿಯಾ ಒಳಗಿನವ್ರು ಎಲ್ಲರೂ ಒಂದು ಫ್ಯಾಮ್ಲಿ ಥರನೇ ಅದೀವಿ ನಾವು. ಸೊ ಎಲ್ಲರೂ ಸೇರಿ ಈ ಥರ ಫುಲ್ ರೆಡಿಯಾಗಿ ವಿಡಿಯೋ ಮಾಡಿದ್ವಿ. ಸೊ ಈ ವಿಡಿಯೋ ಪೂರ್ತಿ ನೀವು ನೋಡ್ಬೇಕಂತಂದ್ರೆ ನನ್ನ ಇನ್ಸ್ಟಾಗ್ರಾಮ್ ಐಡಿ ಸ್ಪೂಸ್ ಅಂತ ಒಳಗೆ ಹೋಗಿ ಚೆಕ್ಔಟ್ ಮಾಡಿರಿ. ಭಾಳ ಅಂದ್ರೆ ಭಾಳ ಮಸ್ತ್ ಬಂದ ವಿಡಿಯೋ. ಸೊ ಹೋಗಿ ಅಲ್ಲಿ ಲೈಕ್ ಮಾಡಿರಿ. ಆಮೇಲೆ ಇನ್ಸ್ಟಾಗ್ರಾಮ್ ಒಳಗೆ ಯಾರ್ಯಾರು ಫಾಲೋ ಮಾಡತ್ತಿಲ್ಲಲ್ಲ, ಹೋಗಿ ಎಲ್ಲರೂ ಪ್ಲೀಸ್ ಫಾಲೋ ಮಾಡಿರಿ. ಮತ್ತು ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದು ಹೆಂಗೂ ನಾವು ವಿಡಿಯೋ ಮಾಡ್ಕೊಂಡಿದ್ವಲ್ಲ ಅಂಥೇಳಿ ಆ್ಯಡ್ ಮಾಡೀನಿ. ಸೊ ನಾನು ಹೆಂಗೆ ಕಾಣ್ಸಕತ್ತೀನಿ ಅವತ್ತಿನ ದಿನ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರ ಜೊತೆ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಶೇರ್ ಮಾಡ್ಕೊಂಡೀನಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.